ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಆಲೂ ಕ್ಯಾಪ್ಸಿಕಮ್ ಬಾತ್ನ ಮಾಡಿದ್ದೆ. ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇಳಕಲ್ ಸೀರೆನ ತೊಗೊಂಡಿದ್ದೀನಿ. ಸೊ ಯಾವ ರೀತಿ ಸ್ಯಾರಿ ಎಲ್ಲಿ ತೊಗೊಂಡೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. So morning tiffin ಮಾಡಬೇಕು ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಇತ್ತು. ಸೊ ಕ್ಯಾಪ್ಸಿಕಮಲ್ಲಿ ಯಾವ ಥರ ತಿಂಡಿ ಮಾಡೋದು ಎಲ್ಲ ಥರದ್ದು ಮ್ಯಾಕ್ಸಿಮಮ್ ಮಾಡಿದ್ದೀನಿ. ಸೊ ಆಲೂ ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮೊದಲಿಗೆ ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ದಪ್ಪ ದಪ್ಪನಾಗಿಯೇ ಕಟ್ ಮಾಡಿಟ್ಕೊಂಡೆ. ಆಲೂಗೆಡ್ಡೆನೂ ಅಷ್ಟೇ ಒಂದು ಮೀಡಿಯಮ್ ಸೈಜಲ್ಲಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆನೂ ಒಂದು ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿಕೊಂಡೆ. ತುಂಬ ಸಣ್ಣಗೆ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಯಾವುದೂ ರೆಡಿಮೇಡ್ ಪೌಡರ್ಗಳನ್ನ ಹಾಕ್ತಾಯಿಲ್ಲ. ಸೊ ನಾನೇ ಕೆಲವೊಂದು ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ ಅಂತಂದ್ಬಿಟ್ಟು ಮೊದಲಿಗೆ ಒಂದು ಬಾಣಲಿಗೆ ಒಂದು ಏಳೆಂಟರಷ್ಟು ಮೆಣಸಿನಕಾಳು, ಚಕ್ಕೆ, ಮೊಗ್ಗು, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೊಂದುವರೆ ಪಾವ್ನಷ್ಟು ತಿಂಡಿ ಅಷ್ಟೇ ಮಾಡ್ತಿರೋದ್ರಿಂದ ಸ್ವಲ್ಪನೇ ತಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಜನಕ್ಕೆ ಟಿಫನ್ ಆಗುತ್ತೆ ಇದು. ಒಂದೂವರೆ ಪಾವ್ನಷ್ಟು ಪಲಾವ್ನ ಮಾಡಿದ್ರೆ ತರಕಾರಿ ಎಲ್ಲ ಹಾಕಿರ್ತೀವಲ್ವ, ಸೊ ನಾಲ್ಕರಿಂದ ಐದು ಜನ ತಿನ್ಬೋದು. ಇದು ಕ್ಯಾಪ್ಸಿಕಮ್ ಬಾತ್ ಅಂದರೆ ಜಾಸ್ತಿ ತರಕಾರಿ ಏನಿಲ್ಲ, ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಅಷ್ಟೇ. ಸೊ ಹಾಗಾಗಿ ಒಂದೂವರೆ ಲೋಟ ಅಂತಂದರೆ ಹೆಚ್ಚು ಕಡಿಮೆ ಮೂರು ಜನ ತಿಂಡಿ ತಿನ್ಬೋದು. ಆನಂತರ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟೇ ತೊಗೊಂಡಿದ್ದೀನಿ. ಜೀರಿಗೆ ಎಷ್ಟು ಹಾಕ್ತೀವಿ ಅಷ್ಟೇ ಟೇಸ್ಟ್ ಇರುತ್ತೆ ಮತ್ತು ಆ ತಿಂಡಿದು ಅರೋಮ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಸ್ಟವ್ನ ಆಫ್ ಮಾಡಿ ಒಂದು ಏಳೆಂಟರಷ್ಟು ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಸ್ಟವ್ನ ಆಫ್ ಮಾಡ್ಕೊಂಡು ಜಸ್ಟ್ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದಷ್ಟೇ, ಅದನ್ನೇನು ಹುರ್ಕೊಂಡಿಲ್ಲ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ. ಅದನ್ನೆಲ್ಲ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಏಳು ಎಂಟರಷ್ಟು ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನೆಲ್ಲ ಮಿಕ್ಸಿ ಮಾಡಿಟ್ಟು ಈಗ ಒಗ್ಗರಣೆಗೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ ಏನು ಹಾಕಿಲ್ಲ, ಮಿಕ್ಸಿ ಮಾಡೋದಕ್ಕೆ ಹಾಕಿದ್ದೀನಲ್ಲ ಹಾಗಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ, ಯಾಕೆಂದರೆ ಮತ್ತೆ ಕ್ಯಾಪ್ಸಿಕಮ್ಮು ಮತ್ತು ಆಲೂಗೆಡ್ಡೆ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಲ್ಲ, ಹಾಗಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಕೊತ್ತಂಬರಿ, ಕ್ಯಾಪ್ಸಿಕಮ್ಮು, ಟೊಮೊಟೊ, ಆಲೂಗೆಡ್ಡೆ ಎಲ್ಲದನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಎಣ್ಣೆಲಿ ಎಲ್ಲದನ್ನು ಒಂದೇ ಸಮಕ್ಕೆ ಬೇಯ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಪಲಾವ್ಗೆ ಬೇರೆ ಬಾತ್ಗಳಿಗೆ ಹಾಕ್ತೀವಲ್ವ, ಫಸ್ಟೇ ಖಾರ ಮಾಡಿರೋದು, ಸೊ ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಇದು ಮಾಡ್ಕೋಬೇಕು, ಆ ಥರ ಏನಿಲ್ಲ. ಸೊ ತರಕಾರಿ ಎಲ್ಲ ಹಾಕ್ಕೊಂಡು ತರಕಾರಿ ಜೊತೆಗೇ ಮಿಕ್ಸಿ ಮಾಡಿರೋದನ್ನು ಹಾಕ್ಕೋಬೇಕು. ಸೊ ಅದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಕುದ್ದ ಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಹಾಗೆಯೇ ಎಷ್ಟು ಅಕ್ಕಿನ ಹಾಕ್ಕೋತೀವಿ ಅಷ್ಟು ಅಕ್ಕಿ, ಆಮೇಲೆ ಅದರ ಅಳತೆ ಕರೆಕ್ಟಾಗಿ ನೀರು, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ನೆನೆಸಿರೋಂಥ ಬಟಾಣಿ ಇತ್ತು, ಸೊ ಬಟಾಣಿನ ಹಾಕ್ತಾಯಿದ್ದೀನಿ. ಬಟಾಣಿ ಆಪ್ಷನಲ್ ಅಷ್ಟೇ, ಬೇಕಿದ್ದರೆ ಹಾಕ್ಕೋಬೋದು. ಸೊ ನೆನೆಸಿರೋದಿತ್ತು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರಕ್ಕೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ಯಾವುದೇ ಪೌಡರ್ನ ಹಾಕಿಲ್ಲ. ಸೊ ಮಿಕ್ಸಿ ಮಾಡಿ ಹಾಕ್ಕೊಂಡಿರ್ತೀವಲ್ವ, ಅದರಲ್ಲೇ ಎಲ್ಲ ಥರದ್ದು ಮಸಾಲ ಐಟಮ್ಸ್ ಇರೋದ್ರಿಂದ ಬೇರೆ ಎಕ್ಸ್ಟ್ರಾ ರೆಡಿಮೇಡ್ ಪೌಡರ್ ಯಾವುದನ್ನು ಹಾಕಿಲ್ಲ. ಜಸ್ಟ್ ಇಷ್ಟನ್ನು ಹಾಕಿ ಕುಕ್ಕರ್ ವಿಷಲ್ ಎರಡು ಮಾಡಿಸಿದೆ. ಸೂಪರಾಗಿರುವಂಥ ಕ್ಯಾಪ್ಸಿಕಮ್ ಆಲೂ ಬಾತ್ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ಅದ್ರ ಫ್ಲೇವರು ಅರೋಮಾಗೇ ತಿನ್ನಬೇಕು ಅನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಈಸಿಯಾಗಿ ಮಾಡ್ಕೋಬಹುದು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಗೊಜ್ಜನ್ನ ಮಾಡ್ಕೋಬಹುದು. ಪಲಾವ್ ಥರ ಅಂತ ಅನಿಸಲ್ಲ, ಇದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಸೊ ಈಸಿಯಾಗಿಯೇ ಮಾಡ್ಕೋಬಹುದು. ಇಲ್ಲಿ ನಮ್ಮನೆ ಹತ್ರನೇ ಒಂದು ವೀರಶೈವ ಮಂದಿರ ಇದೆ, ಅಂದರೆ ಬಸವ ಮಂದಿರ ಇದೆ. ಸೊ ಶನಿವಾರ ವೀರಶೈವ ಸಮಾವೇಶ ಇದೆ ಅಂತಂದ್ಬಿಟ್ಟು ಸ್ಯಾರೀಸ್ನ ತರಿಸಿದ್ರು, ಇಳಕಲ್ ಸೀರೆಗಳನ್ನ. ಎಲ್ಲರೂ ಹೋಗೋ ಸಮಾವೇಶಕ್ಕೆ ಹೋಗೋರೆಲ್ಲ ಒಂದೇ ಥರದ ಸ್ಯಾರಿ ಉಟ್ಕೋಬೇಕು ಅಂತಂದ್ಬಿಟ್ಟು. ಸೊ ಇವೆಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾರೀಸ್ ಅಂತೆ, ಬಟ್ ಲೇಡೀಸ್ಗೆ ಅಂದ್ಬಿಟ್ಟು ಟೂ ಫಿಫ್ಟಿ ಮಾಡಿಬಿಟ್ಟು ಎಮ್ ಎಲ್ ಎ ಅವ್ರ ಕಡೆಯಿಂದ ಏನೋ ಕೊಡಿಸಿದ್ದಾರೆ. ಸೊ ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದ್ದು. ಸೊ ಒಂದೇ ದಿನ ಅಷ್ಟೇ ಕೊಟ್ಟಿದ್ದು, ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ನಾನು ಎರಡು ಸೀರೆ ತೊಗೊಂಡು ಬಂದೆ. ಒಬ್ಬರಿಗೆ ಒಂದೇ ಸೀರೆನ ಕೊಡೋದು, ಬಟ್ ನಾನು ರಿಕ್ವೆಸ್ಟ್ ಮಾಡಿ ಫ್ರೆಂಡ್ಗೂ ಒಂದು ಅಂತ ಅಂದ್ಬಿಟ್ಟು ಎರಡು ಸ್ಯಾರಿನ ತೊಗೊಂಡು ಬಂದೆ. ನಿಜವಾಗ್ಲೂ ತುಂಬಾ ಕಲರ್ಸ್ ಕಲರ್ ಸ್ಯಾರೀಸ್ ಇತ್ತು. ಬಟ್ ನಾನು ಒಂಥರ ಪಾಚಿ ಗ್ರೀನ್ ಅಂತಾರಲ್ವ, ಸೊ ಮೆಹಂದಿ ಕಲರು, ಆ ಕಲರ್ ಸ್ಯಾರೀಸ್ನ ಚೂಸ್ ಮಾಡಿದೆ. ಪಕ್ಕದ ಮನೆಯವರು ಸ್ವಲ್ಪ ಪೀಕಾಕ್ ಬ್ಲೂ ಕಲರ್ ಸ್ಯಾರಿನ ಚೂಸ್ ಮಾಡಿದ್ರು. ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಯಾವ ರೀತಿ ಬರುತ್ತೋ ಸ್ಯಾರಿ ಅಂದ್ಕೊಂಡಿದ್ದೆ, ಬಟ್ ಕೊಟ್ಟಿದ್ದು ಟೂ ಫಿಫ್ಟಿ ಆದರೆ ವರ್ತ್ ಅದಕ್ಕಿಂತ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಸ್ಯಾರಿ ಅಂತೂ ತುಂಬಾ ದೊಡ್ಡ ಸ್ಯಾರಿಗಳು, ಲೆಂತು ಅಷ್ಟೇ ವಿಡ್ತು ಅಷ್ಟೇ, ತುಂಬ ದೊಡ್ಡ ದೊಡ್ಡ ಸ್ಯಾರೀಸು. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಇದು ಪಕ್ಕದ ಮನೆಯವ್ರ ಸ್ಯಾರಿ, ಸೊ ಪೀಕಾಕ್ ಬ್ಲೂ ಕಲರಿಂದು. ಬಾರ್ಡರೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಖುಷಿ ಅನಿಸೋಯ್ತು. ಸೊ ಚೂಸ್ ಮಾಡೋಕ್ಕೆ ಜಾಸ್ತಿ ಟೈಮ್ ಸಿಗಲಿಲ್ಲ, ಬಟ್ ಚೂಸ್ ಮಾಡಿರೋದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ಸೊ ಅವ್ರ ಸ್ಯಾರೀಲಿ ಪಲ್ಲು ಈ ರೀತಿ ಬಂದಿದೆ.
ನಿಜವಾಗ್ಲೂ ಇಳಕಲ್ ಸೀರೆಗಳನ್ನ ಯಾಕೆ ಅಷ್ಟೊಂದು ಸ್ಪೆಷಲಾಗಿ ಇಷ್ಟಪಡ್ತಾರೆ ಅಂತಂದರೆ ಇದಕ್ಕೆ ಅನಿಸುತ್ತೆ. ಆ ಸ್ಯಾರಿ ಕ್ವಾಲಿಟಿನೇ ಆ ರೀತಿ ಇರುತ್ತೆ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಪಲ್ಲುನೂ ಅಷ್ಟೇ, ಒಂದು ಸ್ಯಾರಿಲಿದ್ದ ರೀತಿ ಇನ್ನೊಂದು ಸ್ಯಾರಿಗಿಲ್ಲ, ಆ ರೀತಿ ಚೇಂಜ್ ಚೇಂಜ್ ಡಿಫ್ರೆಂಟ್ ಆಗಿದ್ದಾವೆ. ಸ್ಯಾರೀಸ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಫಾಲ್ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ನಾನು ಫಾಲ್ ಹಾಕೋದಕ್ಕೆ ಯಾವಾಗಲೂ ನನ್ನ ಸ್ಯಾರೀಸ್ ಆದರೆ ಎರಡು ಸೈಡು ಸ್ಟಿಚ್ಚೇ ಮಾಡಿಬಿಡ್ತೀನಿ. ಬಟ್ ಬೇರೆಯವ್ರು ಕೊಟ್ಟಿದ್ದರಿಂದ ಒಂದು ಸೈಡು ಸ್ಟಿಚ್ ಮಾಡಿಕೊಂಡು ಇನ್ನೊಂದು ಸೈಡ್ಗೆ ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಸೊ ನಾನೇ ಟೈಲರಿಂಗು, ಬ್ಲೌಸ್ ಸ್ಟಿಚ್ಚು, ಎಮ್ಮಿಂಗ್ ಎಲ್ಲ ಕಲ್ತಿರೋದ್ರಿಂದ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಸ್ಯಾರೀಸ್ ಆದರೆ ದಿನಕ್ಕೊಂದು ಹತ್ತು ಸ್ಯಾರಿದಾದರೂ ಫಾಲ್ನ ಹಾಕ್ಬೋದು. ಏಕೆಂದರೆ ಒಂದೇ ಥರಕ್ಕೆ ಕಾಟನ್ ಸೀರೆ ಅಲ್ವಾ, ನೀಟಾಗಿ ಕೂರ್ತವೆ. ಬೇರೆ ಫ್ಯಾನ್ಸಿ ಸ್ಯಾರೀಸ್ ಆದ್ರಂತೂ ಫಾಲ್ ಹಾಕೋದಕ್ಕೆ ಹಿಂಸೆ ಆಗುತ್ತೆ. ಬಟ್ ಈ ಸ್ಯಾರಿಲಿ ಹಂಗಲ್ಲ, ತುಂಬಾ ಚೆನ್ನಾಗಿ ಈಸಿಯಾಗಿ ಫಾಲ್ನ ಹಾಕ್ಕೊಂಡೆ. ಒಂದು ಟೆನ್ ಮಿನಿಟ್ಸಲ್ಲೇ ಒಂದು ಸ್ಯಾರಿಗೆ ಫಾಲ್ನ ಹಾಕ್ಕೊಂಡೆ. ಸೊ ನನ್ನ ಸ್ಯಾರಿದು ಫಾಲು ಮತ್ತು ಬ್ಲೌಸ್ನ ರೆಡಿ ಮಾಡ್ಕೋಬೇಕು. ಶನಿವಾರ ಇದೆ ಫಂಕ್ಷನ್ನು. ಸೊ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಉಟ್ಕೊಂಡೇ ಹೋಗಬೇಕು ಅಂತ ಹೇಳಿದ್ದಾರೆ. ನೋಡೋಣ, ಆದಷ್ಟು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗಂತೂ ಫಾಲ್ ಹಾಕ್ಬಿಟ್ಟು ಜಿಗ್ಜ್ಯಾಗ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಅಷ್ಟು ತಗೊತಿದ್ದಾರೆ. ಬಟ್ ನಾನು ಬರೀ ಜಿಗ್ಜ್ಯಾಗ್ ಮಿಷಿನ್ ನನ್ನ ಹತ್ರ ಏನಿಲ್ಲ, ಬರೀ ಫಾಲ್ ಹಾಕ್ತಿರೋದ್ರಿಂದ ಫಿಫ್ಟಿ ರುಪೀಸ್ ಹೇಳಿದ್ದೀನಿ ಅವ್ರಿಗೆ. ಸೊ ಸೈಡೆಲ್ಲ ಮಿಷಿನಲ್ಲೇ ಚಿಕ್ಕದಾಗಿ ಸ್ಟಿಚ್ ಮಾಡಿಕೊಡೋಣ ಸೈಡನ್ನ ಅಂದ್ಕೊಂಡಿದ್ದೀನಿ. ಎಮ್ಮಿಂಗ್ನೂ ಅಷ್ಟೇ ತುಂಬ ನಿಧಾನಕ್ಕೆ, ಸ್ಟಿಚಸ್ ಎಲ್ಲ ಜಾಸ್ತಿ ಕಾಣದ ರೀತಿ ನಿಧಾನಕ್ಕೆ ಎಮ್ಮಿಂಗ್ನ ಮಾಡ್ಕೋಬೇಕು. ಸೊ ಎರಡು ಲೇಯರ್ ಥ್ರೆಡ್ ತಗೊಂಡಿರೋದ್ರಿಂದ ಸ್ವಲ್ಪ ಗಟ್ಟಿನೂ ಇರುತ್ತೆ. ಸೊ ಬಟ್ ಕಾಟನ್ ಸೀರೆ ಅಲ್ವಾ, ನೀಟಾಗಿ ಕೂರ್ತವೆ. ಫ್ಯಾನ್ಸಿ ಸ್ಯಾರೀಸು ಈ ಥರದ್ದಾದರೆ ಡಿಸೈನ್ ಎಲ್ಲ ಇರುತ್ತೆ, ಕರೆಕ್ಟಾಗಿ ಕೂರಿಸ್ಕೊಳಕ್ಕಾಗಲ್ಲ ಫಾಲ್ನೆಲ್ಲ. ಬಟ್ ಕಾಟನ್ ಸ್ಯಾರೀಸು ಈ ಥರದ ಸ್ಯಾರಿಗಳಾದರೆ ನೀಟಾಗಿ ಈಸಿಯಾಗಿ ಹಾಕ್ಕೋಬಹುದು, ಟೆನ್ಷನ್ ಏನಾಗಲ್ಲ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಯಾವ ರೀತಿ ಸ್ಟಿಚಸ್ಸನ್ನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಹೊರ್ಗಡೆನೂ ಅಷ್ಟೇ ಸ್ಟಿಚ್ ಹಾಕಿರೋದೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಫಾಲ್ ಹಾಕಿರೋದು ಬಂತು. ಮನೇಲಿ ನಾವೇ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದು, ಈ ಥರದ್ದು ಈಸಿಯಾಗಿ ಫಾಲೆಲ್ಲ ಹಾಕ್ಕೊಳ್ಳೋದು ಎಲ್ಲ ಮಾಡ್ಕೊಂಬಿಟ್ರೆ ಎಷ್ಟು ದುಡ್ಡು ಮತ್ತು ಟೈಮ್ ಸೇವ್ ಆಗುತ್ತೆ. ಬೇರೆ ಕಡೆ ಕೊಟ್ಟರೆ ಬರೀ ಫಾಲ್ ಹಾಕೋದಕ್ಕೆ ವಾರಾನ್ಗಟ್ಟಲೆ ಟೈಮ್ ತಗೋತಾರೆ. ಬಟ್ ನಾವೇ ಹಾಕ್ಕೊಳ್ಳೋದ್ರಿಂದ ನಮ್ಗೆ ಯಾವಾಗ ಬೇಕೋ ಆವಾಗ ಬ್ಲೌಸು, ಇದೇ ರೀತಿ ಫಾಲು ಎಲ್ಲದನ್ನು ರೆಡಿ ಮಾಡ್ಕೋಬಹುದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸ್ಟಿಚಸ್ ಅಂತೂ ಒಂದು ಸ್ವಲ್ಪನೂ ಕಾಣಿಸ್ತಾನೇ ಇಲ್ಲ, ಅಷ್ಟು ನೀಟಾಗಿ ಬಂತು. ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಳಕಲ್ ಸೈಡ್ ಹೋದಾಗ ಅಂತೂ ಈ ಥರದ ಸ್ಯಾರೀಸ್ನ ತಗೊಂಡು ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ ಸ್ಯಾರೀಸು. ತುಂಬಾ ದೊಡ್ಡ ಸ್ಯಾರೀಸು ಮಾತ್ರ.
ಬೇರೆ ಸ್ಯಾರಿಗಳ್ಗೆ ಅಳತೆ ಹಿಡಿದು ನೋಡಿದ್ರೆ ಲೆಂತು ಅಷ್ಟೇ ವಿಡ್ತು ಅಷ್ಟೇ ತುಂಬಾ ದೊಡ್ಡದಾಗಿ ಬಂದಿರುತ್ತೆ. ಸೊ ಪಲ್ಲುನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದು ನನ್ನ ಸ್ಯಾರಿ ಪಲ್ಲು. ಆನಂತರ ಕೆಲವೊಂದಕ್ಕೆ ರನ್ನಿಂಗಲ್ಲೇ ಬ್ಲೌಸ್ ಬಂದಿದೆ, ಆ ಸ್ಯಾರಿಗೆಲ್ಲ ರನ್ನಿಂಗಲ್ಲೇ ಬ್ಲೌಸ್ ಬಂದಿತ್ತು, ಬಟ್ ನನ್ನದಕ್ಕೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ. ಸೊ ಅದೇ ಖುಷಿ, ಕಾಂಟ್ರಾಸ್ಟ್ ಬ್ಲೌಸ್ ಸಿಕ್ತು ಅಂತ ಅಂದ್ಬಿಟ್ಟು. ಸ್ಯಾರಿ ಕಲ್ಲರು ಅಷ್ಟೇ ತುಂಬಾ ಚೆನ್ನಾಗಿದೆ. ಬಾರ್ಡರ್ ಅಂತೂ ರೇಷ್ಮೆ ಸೀರೆಗೆ ಬಾರ್ಡರ್ ಬಂದಿರುತ್ತಲ್ವ, ಸೊ ಅದೇ ಥರ ಇದೆ ಬಾರ್ಡರು. ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟು ಯಾವ ರೀತಿ ಯಾವ ಡಿಸೈನಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.